ತಾರೆ ದಾರೆ ದಾರನಿ ನರಿನಾ ತರೆ ನರೆ ದರಿ ನಾರೆನೋ. ನೀವೆಲ್ಲರೂ ಕೋರಸ್ ಮಾಡ್ಬೇಕು, ಒಂದಲ್ಲ ನೂರಾರು ಹಾಡುಗಳಿದೆ. ಬಹಳಷ್ಟು ಜನ ಹಿರಿಯರು ಇಲ್ಲಿ ಕುಳಿತಿದ್ದಾರೆ, ಅವರೆಲ್ಲರೂ ಮಾತಾಡಬೇಕು. ಅವ್ರದೊಂದು ಮಾತು, ನಮ್ದೊಂದು ಹಾಡು. ಓಕೆ, ಭಾಗ್ಯ ಕೋರಸ್ ಬಾ, ಭಾಗ್ಯ ಬಾ. ಸಾಲಾತಿಯ ಗಂಟು ಬಿಚ್ಚೈತ್ರಿ supreme court. Congress, B J P, J D S, S D P I ಅವು ಇವು ಎಲ್ಲ ಸೇರಿ ಕಾನೂನು ತೊಡಗಿದೆ. ಅಣ್ಣ ತಮ್ಮಂದಿಗೆ ದೊಡ್ಡ ಮಟ್ಟದ ಮೋಸ ಆಗ್ತದೆ, ಅದಕ್ಕೋಸ್ಕರ ಇದು ಮಾಡಬಾರ್ದು ಮಾಡಬಾರ್ದು ಅಂತೇಳಿ ನಮ್ಮನ್ನು ಮೂವತ್ತು ವರ್ಷ ಬೀದಿಗೆ ನಿಲ್ಲಿಸಿದ್ದಾರೆ. ನಾಗಮೋಹನ್ ದಾಸ್ ಅವರು ಹೇಳ್ತಾರೆ, ಸದಾಶಿವ ಅವರು ಹೇಳ್ತಾರೆ, ಎಲ್ಲರ ಪ್ರಕಾರ ಆಯೋಗವನ್ನ ರಚಿಸಿ ಅಂಕಿ ಸಂಖ್ಯೆಗಳನ್ನು ಕೊಡ್ತಕ್ಕಂಥದಕ್ಕೆ ಡಿಲೇ ಮಾಡಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಅವರು ಇಡೀ ದೇಶಕ್ಕೆ ಸಂಬಂಧಪಟ್ಟಿದ್ದು, ಕೇವಲ ಕರ್ನಾಟಕ ಅಲ್ಲ. ಆದ್ರೆ ತೆಲಂಗಾಣ, ಆಂಧ್ರ, ತಮಿಳುನಾಡು ಈಗಾಗಲೇ ಜಾರಿಯಾಗಿದೆ. ತಮಿಳುನಾಡು ಜಾರಿ ಆಗಿಲ್ಲ ಅನ್ಕೊಂಡಿರಿ ನೀವು. ಹರಿಯಾಣ ನಂತರ, ಹರಿಯಾಣ ಇನ್ನ ಸ್ವಲ್ಪ ಪೆಂಡಿಂಗ್ ಅಲ್ಲಿದೆ. ತಮಿಳುನಾಡಲ್ಲಿ ಈಗಾಗಲೇ ಎರಡ್ ಸಾವಿರದ ಒಂಬತ್ತರಲ್ಲೇ ಜಸ್ಟಿಸ್ ಜನಾರ್ದನ್ ಅವರಿಗಾಗಲೇ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದಾರೆ. ಈಗ ಕೊಡಬೇಕಾಗಿದ್ದು ಸೌತ್ ಇಂಡಿಯಾದಲ್ಲಿ, ಆಲ್ ಇಂಡಿಯಾ ಸಮಸ್ಯೆ ಇದು. ಆಲ್ ಇಂಡಿಯಾದಲ್ಲಿ ಜಾರಿ ಮಾಡ್ಬೇಕು, ಯಾವುದೇ ತಕರಾರುಗಳಿಲ್ಲ. ಸುಪ್ರೀಂ ಕೋರ್ಟ್ ಅಂದ್ರೆ ಕೇವಲ ಕರ್ನಾಟಕ ಸಂಬಂಧಪಟ್ಟಿದ್ದಲ್ಲ. ಬಿಚ್ಚೈತ್ರಿ ಸುಪ್ರೀಂ ಕೋರ್ಟ್
ಇಲ್ಲ ಇಲ್ಲ ಹಾಡು.
ಒಳ ಮೀಸಲಾತಿಯ ಗಂಟು ಬಿಚ್ಚೈತ್ರಿ ಸುಪ್ರೀಂ ಕೋರ್ಟು.
ಒಳ ಮೀಸಲಾತಿಯ ಗಂಟು ಬಿಚ್ಚೈತಿ ಸುಪ್ರೀಂ ಕೋರ್ಟು.
ಹೇಳೈತ್ರಿ ರಾಜ್ಯದ ನಂಟು, ನಡೆಯುವುದಿಲ್ಲ ನಿಮ್ಮ ಕಮೆಂಟು.
ಹೇಳೈತೆ ರಾಜ್ಯದ ನಂಟು, ಕೇಳೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತ್ರಿ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತೆ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಆ ನಡೆಯೋದಿಲ್ಲ ನಿಮ್ಮ ಕಮೆಂಟು,
ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಆ ನಡೆಯೋದಿಲ್ಲ ನಿಮ್ಮ ಕಮೆಂಟು.
ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಜಾರಿ ಮಾಡಬೇಕು ಸೈಲೆಂಟು. ಓ ನಮ್ಮ ನಾಡಿನ ಒಡೆಯ, ಕೇಳ್ರಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳ್ರಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳಿ ನಮ್ಮ ಸಿದ್ದರಾಮಯ್ಯ.
ಸಾಕು ಮಾಡಿ ಸುಳ್ಳಿನ ಕಥೆಯ,
ಮಾಡಿ ಸುಳ್ಳಿನ ಕಥೆಯ,
ಸಾಕು ಮಾಡಿ ಮೋಸದ ಕಥೆಯ,
ಸಾಕು ಮಾಡಿ ಮೋಸದ ಕಥೆಯ.
ಹಂಚಬೇಕು ಮೀಸಲಾತಿಯ ಓ ನಮ್ಮ
ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ, ಓ ನಮ್ಮ ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ.
ಊರು ಕೇರಿ ಸ್ವಚ್ಛ ಮಾಡೋ ಸ್ವಚ್ಛ ಭಾರತವೇ ನಾವು.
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 ದೇಶದ ಮಲಮೂತ್ರ ಬಳಿಯೋ ದೊಡ್ಡ ಮನುಷ್ಯರೇ ನಾವು.
ದೇಶದ ಮಲಮೂತ್ರ ಬಳೆಯೋ ದೊಡ್ಡ ಮನುಷ್ಯರೋ ನಾವು.
ಸ್ವಚ್ಛ ಮಾಡು ನಮ್ಮವರನ್ನ,
ಸ್ವಚ್ಛ ಮಾಡು ನಮ್ಮವರನ್ನ,
ಕಸ ತೊಳೆಯೋ ನಮ್ಮವರನ್ನ,
ಕಸ ತೊಳೆಯೋ ನಮ್ಮವರನ್ನ,
ಸ್ವಚ್ಛ ಮಾಡು ನಮ್ಮವರನ್ನ,
ಸ್ವಚ್ಛ ಮಾಡು ನಮ್ಮವರನ್ನ.
ಉಚ್ಚವಾಗಿ ಕಾಣುವಿರಲ್ಲೋ ಓ ನಮ್ಮ
ನಮ್ಮ ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ, ಓ ನಮ್ಮ ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ.
ಹದಿನೆಂಟರ ಅನುದಾನ ಅಂಬೇಡ್ಕರ ಕೊಟ್ಟಾನ ಜಾಣ.
ಹದಿನೆಂಟರ ಅನುದಾನ ಅಂಬೇಡ್ಕರ ಕೊಟ್ಟಾನ ಜಾಣ.
ಯಾರ ಹಕ್ಕನ ಆಸ್ತಿ ನಾವು ಕೇಳೋದಿಲ್ಲ.
ಯಾರ ಹಕ್ಕನ ಆಸ್ತಿ ನಾವು ಕೇಳೋದಿಲ್ಲ.
ನಮ್ಮ ಪಾಲು ನಮಗೆ ಕೊಡಲು, ನಮ್ಮ ಭಾಗ ನಮಗೆ ಕೊಡಲು ನಿಮಗೇನಾಗೈತೋ ರೋಗ ಓ ನಮ್ಮ
ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ, ಓ ನಮ್ಮ ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ.
ಬೆಳಗಾವಲ್ಲಿ ಬೆತ್ತದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ ಎಂಟು. ಬೆಳಗಾವಲ್ಲಿ
ಬೆಟ್ಟದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತರ ಎಂಟು.
ಬೆಳಗಾವಲ್ಲಿ ಲಾಠಿಯ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ ಎಂಟು.
ಬೆಳಗಾವಲ್ಲಿ ಬೆಟ್ಟದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತರ ಎಂಟು.
ಬಿಚ್ಚಬೇಕು ಸದಾಶಿವ ಗಂಟು, ತಪ್ಪಿದರೆ ಅಪಾಯವುಂಟು.
ಬಿಚ್ಚಬೇಕು ಸದಾಶಿವ ಗಂಟು, ತಪ್ಪಿದರೆ ಅಪಾಯವುಂಟು.
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹುಲಿಗಳ ಹಿಂದ,
ನಡೆದಾದ್ರಿ ಹುಲಿಗಳ ಹಿಂದ.
ಕೇಳೈತೆ ನಿಮ್ಮ ತಲೆ ದಂಡ ಓ ನಮ್ಮ
ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ, ಓ ನಮ್ಮ ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ.
ಭಕ್ತಿ ಬಸವಣ್ಣನೆಂದು ಬುರುಡೆ ಬಿಟ್ಟಿದ್ದು ಸಾಕು,
ಭಕ್ತಿ ಬಸವಣ್ಣನೆಂದು ಬುರುಡೆ ಬಿಟ್ಟಿದ್ದು ಸಾಕು.
ಭಾರತದ ರತ್ನ ಎಂದು ಭಾಷಣ ಮಾಡಿದ್ದು ಸಾಕು,
ಭಾರತದ ರತ್ನ ಎಂದು ಭಾಷಣ ಮಾಡಿದ್ದು ಸಾಕು.
ಹಸಿರು ಕ್ರಾಂತಿ ನಾಯಕನೆಂದು ಹಬ್ಬ ಮಾಡಿದ್ದು ಸಾಕು,
ಹಸಿರು ಕ್ರಾಂತಿ ನಾಯಕನೆಂದು ಹಬ್ಬ ಮಾಡಿದ್ದು ಸಾಕು.
ನಮ್ಮ ಪಾಲು ನಮಗೆ ಕೊಡಲು,
ನಮ್ಮ ಪಾಲು ನಮಗೆ ಕೊಡಲು,
ನಮ್ಮ ಪಾಲು ನಮಗೆ ಕೊಡಲು,
ನಮ್ಮ ಪಾಲು ನಮಗೆ ಕೊಡಲು.
ನಿಮಗೇನಾಗೈತೆ ಹೇಳೋ
ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ.
ಇದು ಈ ರಾಜ್ಯದ ಒಂದೂವರೆ ಕೋಟಿ ಪರಿಶಿಷ್ಟ ಜಾತಿಯ ಜನಾಂಗದ ಅಹವಾಲು. ಸುಪ್ರೀಂ ಕೋರ್ಟ್ ಕೇವಲ ಎಸ್ ಸಿಗಳಿಗೆ ಒಳ ಮೀಸಲಾತಿ ಕೊಟ್ಟಿಲ್ಲ, ಪರಿಶಿಷ್ಟ ಪಂಗಡದ ಐವತ್ತೊಂದು ಜಾತಿಗೆ, ಪರಿಶಿಷ್ಟ ಜಾತಿಯ ಮೂರ ಒಂದು ಜಾತಿಗೆ ಕೊಟ್ಟಿರ್ತಕ್ಕಂಥ ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಕುಂಟು ನೆಪಗಳನ್ನ ಹೇಳಲಾರ್ದೇ ಯುದ್ಧೋಪಾದಿಯಲ್ಲಿ ಜಾರಿ ಮಾಡಬೇಕನ್ನೋ ಆಗ್ರಹ ಇದು. ಮೂವತ್ತು ವರ್ಷ ನಡೆದು ಬಂದಿರತಕ್ಕಂಥ ಚಳುವಳಿಯ ಮುಂದುವರಿದ ಭಾಗ ಈ ಯುವಕರ ಕಾಲ್ನಡಿಗೆ. ಹಂಗಾಗಿ ನಾವು ಮತ್ತೆ ಆಡೋಣ. ಇನ್ನು ಬಹಳಷ್ಟು ಹಾಡುಗಳಿದೆ, ಬಹಳಷ್ಟು ಜನ ಮಾತಾಡಿದ್ದಾರೆ, ಲಾಯರ್ಸ್ ಬಂದಿದ್ದಾರೆ. ಮತ್ತೆ ಮಾದಿಗಣ್ಣ ಮತ್ತೆ ಆಡೋಣ, ಮತ್ತೆ ಆಡೋಣ, ಆಮೇಲೆ ಒಂದೊಂದು ಆಡೋಣ, ಯಾಕಂದ್ರೆ ಬಹಳ ಜನ ಆಡೋರಿದ್ದಾರೆ. ಸಾಯಂಕಾಲವರೆಗೆ ಆಡ್ಬೇಕು ನಾವು. ಇಲ್ಲಿ ಆಡ್ಬೇಕಾ? ಮಾದಿಗಣ್ಣ ಮಾದಿಗಣ್ಣ ಮಾತನಾಡದೆ ಮೌನ ವ್ಯಾಜ ಎದ್ದೇಳೋ ಮಾದಿಗಣ್ಣ, ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ,
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನ ಬಿಟ್ಟು ನಿನ ಕೇಳೋ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನ ಬಿಟ್ಟು ಬಾರೋ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೋಸ ಬಿಟ್ಟು ನಿನ ಬಾರೋ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನ ಬಿಟ್ಟು ದಿನ ಬಾರೋ ನಮ್ಮಣ್ಣ.
ಶತ ಶತಮಾನಗಳಿಂದ
ಶತಶತಮಾನಗಳಿಂದ ಶೋಷಣೆಯಲ್ಲಿ ಬೆಂದವರೇ,
ಮಾದಿಗಣ್ಣ ಭೋಗವಿಲ್ಲದ ಜೋಗಿಯಣ್ಣ,
ತ್ಯಾಗಜೀವಿಯೇ ಮೌನವಿಲ್ಲದ ಜೋಗಿಯಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನವೆಷ್ಟು ದಿನ ಬಾರ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನವೆಷ್ಟು ದಿನ ಬಾರೋ ನಮ್ಮಣ್ಣ.
ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಬೀಳಣ್ಣ, ದಕ್ಕಲಿಲ್ಲ ನಮ್ಮ ಹಕ್ಕು ಪಾಲಣ್ಣ.
ಸಂಖ್ಯೆಯಲ್ಲಿ ಮಹಾಸಂಖ್ಯೆ ನೀನಣ್ಣ, ದಕ್ಕಲಿಲ್ಲ ನಿನ್ನ ಹಕ್ಕು ಪಾಲಣ್ಣ.
ಪ್ರಜರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟಿ ಪರದೇಶಿಯಣ್ಣ.
ರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟಿಯ ಪರದೇಶಿಯಣ್ಣ.
ರಾಜರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟಿ ಪರದೇಶಿಯಣ್ಣ.
ರಾಜರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟಿಯಲ್ಲಿ ಪರದೇಶಿಯಣ್ಣ.
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ಸಾಮಾಜಿಕ ನ್ಯಾಯವೆಂದು ಸಾರಿ ಹೇಳೋ ಅಣ್ಣಂದಿರೇ.
ಸಾಮಾಜಿಕ ನ್ಯಾಯವೆಂದು ಸಾರಿ ಹೇಳೋ ಅಣ್ಣಗಳಿರೆ.
ದಲಿತರೆಲ್ಲ ಒಂದೇ ಎಂದು
ದಲಿತರೆಲ್ಲ ಒಂದೇ ಎಂದು ಹೊಗಳ ಬಿಡುವ ಅಣ್ಣಗಳಿರೆ.
ದಲಿತರೆಲ್ಲ ಒಂದೇ ಎಂದು
ಹೊಗಳ ಬಿಡುವ ಅಣ್ಣಗಳಿರೆ. ದಲಿತರೆಲ್ಲ ಒಂದೇ ಎಂದು ಹೊಗಳ ಬಿಡುವ ಅಣ್ಣಗಳಿರೆ.
ಹುಡುಕಬೇಡವೋ ಮಾದಿಗಣ್ಣ, ಧೈರ್ಯದಿ ಸಾಗೋಣ ಬಾರೋ ನಮ್ಮಣ್ಣ.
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 ರಾಜ್ಯದಲ್ಲಿನ ಅಧಿಕಾರದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ರಾಜ್ಯದಲ್ಲಿನ ಅಧಿಕಾರದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ರಾಜ್ಯದಲ್ಲಿನ ಅಧಿಕಾರದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ರಾಜ್ಯದಲ್ಲಿನ ಆಧಿಪತ್ಯದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ಹೋರಾಟವಿಲ್ಲದೆ ಮಾದಿಗಣ್ಣ, ಉಳಿಗಾಲವಿಲ್ಲವ ಬಾರ ನಮ್ಮಣ್ಣ.
ಹೋರಾಟವಿಲ್ಲದೆ ಮಾದಿಗಣ್ಣ, ಉಳಿಗಾಲವಿಲ್ಲವ ಬಾರೋ ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಕೇಳೋ ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಕೇಳೋ ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಬಾರೋ ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಬಾರೋ ನಮ್ಮಣ್ಣ.
ಮಾದಿಗಣ್ಣ ಚೆಲ್ಲು ಮಾದಿಗಣ್ಣ, ಹೋ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನವ್ಯಾಕೆ ಎದ್ದೇಳೋ ಮಾದಿಗಣ್ಣ.
ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ.
ಇದು ನಿಮ್ಮೆಲ್ಲ ಗೊತ್ತಿರ್ತಕ್ಕಂಥ ನ್ಯಾಷನಲ್ ಅಂತಮ್.